ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ಇವತ್ತು ವಾರ ಇದೆ, ರಾಯರ ವಾರ, ಏಕಾದಶಿ ಇದೆ ಇವತ್ತು. ಅದಕ್ಕೆ ನಾನು ರಾಯರಿಗೋಸ್ಕರ ತುಳಸಿನ ಬಿಡಿಸ್ಕೊತಾ ಇದ್ದೀನಿ. ತುಳಸಿ ಹಾರನ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಚೆನ್ನಾಗಿ ಚೆನ್ನಾಗಿರೋ ತುಳಸಿ ಎಲ್ಲ ತೊಗೊಂಡೆ ರಾಯರಿಗೋಸ್ಕರ. ಮನೆ ಮುಂದೆನೇ ತುಂಬ ಚೆನ್ನಾಗೆಲ್ಲ ಗಿಡಗಳು ಹಾಕ್ಕೊಂಡಿದ್ದೀನಿ. ಹಾಗೆ ಮನೆ ಮುಂದೆ ಎಲ್ಲ ಸಾರಿಸಿ ರಂಗೋಲಿ ಎಲ್ಲ ಹಾಕಿದ್ದೆ ಬೆಳಿಗ್ಗೆನೆ. ರಾಯರಿಗೋಸ್ಕರ ತುಳಸಿ ತೊಗೊಂಬಂದು ಇವಾಗ ಕಟ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ವೀಡಿಯೋಸ್ನ. ನನ್ನ ಆರಾಧ್ಯ ದೈವ ಅಂದ್ರೂ ಪರವಾಗಿಲ್ಲ ರಾಯರಿಗೆ, ನನ್ನ ಉಸಿರು, ನನ್ನ ನನ್ನ ಸರ್ವಸ್ವನೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಯರು ಅಷ್ಟೊಂದು ಇಷ್ಟ ನನಗೆ ರಾಯರಂದರೆ. ಯಾಕಂದರೆ ಕಷ್ಟ ಕಾಲದಲ್ಲಿ ನಾನು ತುಂಬ ಹುಷಾರಿಲ್ದಾಗ ನನಗೆ ರಾಯರು ಹೇಗೆ ಒಲಿದ್ರು, ರಾಯರಿಗೆ ನಾನು ಹೇಗೆ ಪೂಜೆ ಮಾಡಿದ್ನೋ ನನಗೆ ಗೊತ್ತಿಲ್ಲ. ಮನಸ್ಸಿಗೆ ಹೇಗೆ ಹತ್ತಿರ ಆದರು ರಾಯರು, ರಾಯರು ನನ್ನ ಮನಸ್ಸಿಗೆ ಬಂದು ಹೇಗೆ ಒಲಿಸ್ಕೊಂಡ್ರು. ನನ್ನ ನನ್ನ ಕೈಲಿ ಪೂಜೆ ಸೇವೆ ರಾಯರಿಗೋಸ್ಕರ ನಾನು ಮಾಡ್ತಾಯಿದ್ದೀನಂದರೆ ನನ್ನ ಕೈಯಿಂದ ನನಗೆ ನಂಬೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಅಷ್ಟು ನನಗೆ ಅನುಭೋಗ ಆಗಿದೆ ರಾಯರಿಂದ. ಒಂದು ವಾರ ಪೂಜೆ ಮಾಡಿಲ್ಲ ಅಂದರೆ ಮನಸ್ಸು ಏನೋ ಒಂಥರ ಕಳ್ಕೊಂಡೆ ಅನ್ನೋ ಮಟ್ಟಕ್ಕೆ ಹೋಗ್ಬಿಡ್ತೀನಿ ನಾನು. ಮಂತ್ಲಿ ಏನಾದರೂ ಪೀರಿಯಡ್ ಟೈಮಲ್ಲಿ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ಆದರೂ ಬೇಜಾರಾಗುತ್ತೆ ತಿಂಗಳಿಗೆ ತಿಂಗಳಲ್ಲಿ ಒಂದು ಸಲ ಮಾಡಿಲ್ಲ ಅಂತ. ಅಂದರೆ ವಾರ ವಾರ ಅಂತೂ ರಾಯರಿಗೆ ನಾನು ಧೂಪ ಹಚ್ತೇನೆ. ರಾಯರಿಗೆ ಒಂದು ಹೂವನೇ ಆಗಲಿ, ಒಂದು ತುಳಸಿ ದಳನೇ ಆಗಲಿ ಇಟ್ಟು ಪೂಜೆ ಮಾಡ್ತೀನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ ನನಗೆ ರಾಯರಿಂದ. ನಾನು ಎಷ್ಟು ಕಷ್ಟ ಇದ್ರೂ ನನಗೆ ರಾಯರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಕಾಪಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ಸುಸ್ತಾಗಿ ನಾನು ಇನ್ನೇನು ಹುಷಾರೇ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ನನಗೆ ಅಷ್ಟು ಅಂದರೆ ಅಷ್ಟು ರಾಯರು ನನಗೆ ತುಂಬ ಒಳ್ಳೇದು ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ದೇವ್ರ ಮನೆಯಲ್ಲಿ ಚಿಕ್ಕದಾಗಿದೆ ನಮ್ಮದು ದೇವ್ರ ಕೋಣೆ, ಎಲ್ಲ ಹೂವನ ಹಾಕ್ತಾಯಿದ್ದೀನಿ ದೇವ್ರ ಮನೆಯಲ್ಲಿ. ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ವಿಶ್ವಾಸ ಇದ್ದರೆ ನಾವು ಮುಂದೆ ಬೆಳೆಯೋಕ್ಕೆ ಸಾಧ್ಯ. ಹೂವು ಎಲ್ಲ ಹಾಕಿದ ಮೇಲೆ ನಾನು ರಾಯರಿಗೆ ಇವತ್ತು ಏಕಾದಶಿ ಇತ್ತಲ್ಲ, ಅದಕ್ಕೆ ರಾಯರಿಗೆ ನಾನು ಹೂವು ಹಾಕಿಲ್ಲ, ತುಳಸಿ ಹಾರ ಒಂದೇ ಹಾಕಿದ್ದೀನಿ. ತುಳಸಿ ಹಾಕಿದ್ದೀನಿ, ಸ್ವಲ್ಪ ಹಾರ ಏನು ಹಾಕಿಲ್ಲ. ಹಾಗೆ ರಾಯರ ಮುಂದೆ ಒಂದು ಪುಟ್ಟದಾಗಿರೋ ರಂಗೋಲಿನ ಬಿಡಿಸ್ಕೊತಾ ಇದ್ದೀನಿ. ಸ್ವಾಗತ ಮಾಡಬೇಕಲ್ಲ ದೇವರ ಮುಂದೆ, ನಾವು ರಂಗೋಲಿ ಹಾಕಿನೇ ಸ್ವಾಗತ ಮಾಡಬೇಕು. ಅದಕ್ಕೆ ಚಿಕ್ಕದಾಗಿರೋ ಒಂದು ರಂಗೋಲಿನ ಹಾಕ್ತಾಯಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋಸ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಿದ್ದೀರೋ ನಾವು ನನ್ನ ಯೂಟ್ಯೂಬ್ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಗುರುವಾರ ಬಂತು ಅಂದರೆ ಹಬ್ಬದ ವಾತಾವರಣನೇ ಆಗಿರುತ್ತೆ ನಮ್ಮ ಮನೆಯಲ್ಲಿ. ಅಷ್ಟೊಂದು ಇಷ್ಟ ನನಗೆ ಪೂಜೆ ಸೇವೆ ರಾಯರಿಗೆ ಮಾಡೋಕ್ಕೆ. ಒಂದಿನ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಒಂದೊಂದು ಸಲ ಬುಧವಾರ ದಿನವೇ ಎಲ್ಲ ಸಾರಿಸಿ ಗುಡಿಸಿ ಕ್ಲೀನ್ ಮಾಡ್ತಿದ್ದೆ. ಆದರೆ ಚಳಿಗಾಲ ಬಂತಲ್ಲ, ಆವಾಗಿಂದ ನಾನು ಸಂಜೆ ಟೈಮಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಶೀತ ಅದು ಆಗಲ್ಲ, ಕೆಮ್ಮು ತುಂಬ ಆಗಿಬಿಡುತ್ತೆ, ಮತ್ತು ತುಂಬ ಹುಷಾರಿಲ್ದಂಗೆ ಆಗೋಗಿದ್ದೆ ಮೊನ್ನೆ ಹದಿನೈದು ದಿನ ಹಿಂದೆ. ಅದಕ್ಕೆ ಸ್ವಲ್ಪ ದಿನ ಸಂಜೆ ಟೈಮಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ರಾಯರಿಗೆ ದೀಪನ ಹಚ್ತಾ ಇದ್ದೀನಿ. ಎಲ್ಲ ತಯಾರಿ ಆಗಿದೆ.
ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಮನಸ್ಸಿಂದ ಪೂಜೆ ಮಾಡಬೇಕು. ಭಕ್ತಿ ಒಂದೇ ಇದ್ದರೆ ಸಾಕು ನಮಗೆ. ರಾಯರ ಮೇಲೆ ಭಕ್ತಿ ಇರಬೇಕು, ಮನಸ್ಸಿಂದ ಬರಬೇಕು ಪೂಜೆ ಮಾಡೋಕ್ಕೆ. ಸುಮ್ಮನೆ ಕಾಟಾಚಾರಕ್ಕೆ ಪೂಜೆ ಮಾಡಿ ಒಂದಿನ ಎರಡು ದಿನ ಪೂಜೆ ಮಾಡಿ ಬಿಡೋದಲ್ಲ. ನಮ್ಮ ಮನಸ್ಸಲ್ಲಿ ರಾಯರು ಬಂದು ಕುತ್ಕೋಬೇಕು. ಅಷ್ಟೊಂದು ನಾವು ನಂಬಬೇಕು ರಾಯರಿಗೆ. ಆದರೆ ರಾಯರು ನಮಗೆ ಒಲಿಯೋಕ್ಕೆ ಸಾಧ್ಯ. ಕಷ್ಟ ಬರುತ್ತೆ, ಸುಖ ಬರುತ್ತೆ, ಎಲ್ಲನೂ ಬರುತ್ತೆ ಫ್ರೆಂಡ್ಸ್. ಅದನ್ನು ನಾವು ಎದುರಿಸಿ ಮುಂದೆ ನಿಲ್ಲಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ನಾನು ಐದು ತುಪ್ಪದ ಬತ್ತಿನ ಹಾಕ್ತಾಯಿದ್ದೀನಿ, ತುಪ್ಪದ ದೀಪ ಬೆಳಗೋಕ್ಕೆ ರಾಯರಿಗೆ ಧೂಪ ಹಚ್ಚಿ ಧೂಪನ ರಾಯರಿಗೆ ಬೆಳಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ರಾಯರ ಆಶೀರ್ವಾದ, ರಾಯರ ಅನುಗ್ರಹ ಎಲ್ರಿಗೂ ಸಿಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ರಾಯರ ಆಶೀರ್ವಾದ, ರಾಯರ ಕೃಪೆ ಸಿಗಲಿ ಎಲ್ರಿಗೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ರಾಯರನ್ನ ನಂಬಿ ನಿಮಗೂ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಯರು ನಾವು ಭಕ್ತಿಯಿಂದ ಪೂಜೆ ಮಾಡಿದರೆ ರಾಯರಿಗೆ ಬೇಗ ಒಲಿತಾರೆ. ನಿಜವಾಗ್ಲೂ ನನಗಂತೂ ನಾನು ಹುಟ್ಟಿದ್ದೇ ಸಾರ್ಥಕ ಅಂತ ಅನಿಸ್ಬಿಟ್ಟೈತೆ. ರಾಜ ರಾಯರ ಪೂಜೆ ಸೇವೆ ನಾನು ಮಾಡ್ತಾಯಿದ್ದೀನಂದರೆ ಅದು ಯಾವ ಜನ್ಮದ ಪುಣ್ಯನೋ, ನಾನು ಈ ಜನ್ಮದಲ್ಲಿ ರಾಯರ ಪೂಜೆ ಮಾಡೋ ಭಾಗ್ಯ ನನಗೆ ಸಿಕ್ಕಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಸಿಕ್ಕಿದೆ ಅಂದರೆ ನಾನು ಮೊದಲು ರಾಯರಿಗೆ ನಂಬ್ತಿರ್ಲಿಲ್ಲ ಜಾಸ್ತಿ ನಾನು. ಅದು ಮನಸ್ಸಿಗೆ ಹೇಗೆ ಬಂದು ಕುತ್ಕೊಂತೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಇದ್ದರೆ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ.
ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ, ಒಂದು ವರ್ಷ ಆಗಿದೆ, ಒಂದೂವರೆ ವರ್ಷ. ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ. ಲಾಸ್ಟಿಗೆ ಮಂಗಳಾರತಿ ರಾಯರಿಗೆ ಬೆಳಗಿದ್ದಾಯಿತು. ಎಲ್ಲರೂ ಸಪೋರ್ಟ್ ಮಾಡಿ. ಇವತ್ತಿನ ಪೂಜೆ ಸೇವೆ ರಾಯರಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೂ ಒಳ್ಳೆಯದಾಗಲಿ. ಪೂಜೆ ಮುಗೀತು ಕಂಪ್ಲೀಟಾಗಿ. ಎಲ್ಲರೂ ದೇವ್ರನ್ನ ನಂಬಿ, ರಾಯರನ್ನ ನಂಬಿ, ಮನಸ್ಸಿಂದ ನಂಬಿ, ಕಾಟಾಚಾರಕ್ಕೆ ನಂಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಹಾಗೆ ದೇವ್ರ ಮನೆಯಲ್ಲಿ ದೀಪ ಹಚ್ಚಿದ್ದೀನಿ, ದೇವರ ಕೋಣೆಯಲ್ಲಿ. Thank you. Next.